ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಕೆಲವೊಂದು ಟಿಪ್ಸ್ ಜೊತೆಲಿ ಬಂದಿದ್ದೇನೆ. ಮೇನ್ ಅಂತೇಳಿದರೆ, ಈಗ ನಮಗೆ ಯಾವಾಗಲೂ ಸಹ ಎಲ್ಲಾದರೂ ಹೋದಾಗ ಯುರಿನ್ ಇನ್ಫೆಕ್ಷನ್ ಎಲ್ಲ ಆಗ್ತಾ ಇರ್ತದೆ ನೋಡಿ. ಅಂದರೆ ಮೂತ್ರದ ಸೋಂಕು ಅಂತ ಹೇಳ್ತಾರೆ. ಹಾಗೆ ಆಗ್ತಾ ಇದ್ದರೆ ನೀವು ಮೊಸರನ್ನು ತಿಂತಾ ಇರಬೇಕು. ಡೈಲಿ ಮೊಸರು ಸ್ವಲ್ಪ ಒಂದು ಕಾಲು ಕಪ್ಪ ಅಥವಾ ಅರ್ಧ ಕಪ್ಪಿನಷ್ಟು ಮೊಸರು ತಿಂತಾ ಇರಬೇಕು. ಅಂದರೆ ಫ್ರಿಜ್ಜಲ್ಲಿರೋದು ಕೋಲ್ಡ್ ಅದೆಲ್ಲ ತಿನ್ನಲಿಕ್ಕೆ ಹೋಗಬೇಡಿ. ಮೊಸರನ್ನು ನೀವು ಫ್ರೆಶ್ ಆಗಿ ಮಾಡಿ ನೀವು ತಿನ್ಬೋದು. ಡೈಲಿ ತಿಂತಾ ಬಂದರೆ ಮೂತ್ರದ ಸೋಂಕು ಅಂತೇಳಿದರೆ ಯೂರಿನ್ ಇನ್ಫೆಕ್ಷನ್ ಆಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಅಂತೇಳಿದರೆ, ಈಗ ನೀರುಳ್ಳಿ ನಾವು ಜಾಸ್ತಿ ಆಯ್ತು ಅಂತೇಳಿ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ತೇವಲ್ವ, ಅಥವಾ ಹೊರಗಡೆನೇ ಇಡ್ತೇವೆ. ಅಂಥ ನೀರುಳ್ಳಿಯನ್ನು ಯಾವಾಗಲೂ ನಾವು ತಿನ್ನಬಾರ್ದು. ಅದರಿಂದ ನಮಗೆ ಹೊಟ್ಟೆಯ ಸಂಬಂಧ ಬರುವಂತಹ ಕೆಲವೊಂದು ಕಾಯಿಲೆಗಳು ಬರಲಿಕ್ಕೆ ಸಾಧ್ಯ ಉಂಟು. ನಾನು ಹೇಳಿದ್ದು ಕಟ್ ಮಾಡಿ ನೀವು ಹಾಗೆಯೇ ಇಟ್ಟು, ಅಂದರೆ ಒಂದಿನ ಫುಲ್ ಬಿಟ್ಟು ರಾತ್ರಿ ಎಲ್ಲ ಕಳೆದು ನೆಕ್ಸ್ಟ್ ಡೇ ಆ ಥರ ನೀರುಳ್ಳಿ ಎಲ್ಲ ಕಟ್ ಮಾಡಿ ಹೊರಗಡೆ ಇಟ್ಟಿದ್ದ ನೀರುಳ್ಳಿಯನ್ನು ತಿನ್ನಬಾರ್ದು. ಇನ್ನು ಡೈಲಿ ನೀರುಳ್ಳಿ, ಫ್ರೆಶ್ ನೀರುಳ್ಳಿಯನ್ನು ಸ್ವಲ್ಪ ಆದರೂ ನಾವು ತಿನ್ನಬೇಕಾಗ್ತದೆ. ಅದರಲ್ಲಿ ನಮ್ಮ ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ, ಮತ್ತು ಬ್ಲಡ್ ಸಹ ಕ್ಲೀನ್ ಆಗ್ತದೆ ಅಂತ ಹೇಳ್ತಾರೆ ನೀರುಳ್ಳಿ ತಿನ್ನೋದ್ರಿಂದ. ನೀರುಳ್ಳಿ ಹೆಲ್ತಿಗೆ ಸಹ ಒಳ್ಳೆಯದಲ್ವ. ಡೈಲಿ ಸಣ್ಣ ಪೀಸು, ತುಂಬ ಅಲ್ಲ, ಸಣ್ಣ ಪೀಸು ನೀರುಳ್ಳಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಹಾಗೆಯೇ ಏಲಕ್ಕಿ ಸಹ ನಮಗೆ ಈಗ ಒಂದು ಬೆಚ್ಚಗಿನ ನೀರಲ್ಲಿ ಏಲಕ್ಕಿನ ನಾವು ತಿಂದು ಆ ನೀರು ಕುಡಿದ್ರೆ ಸಹ ನಮಗೆ ಒಂಥರ ರಿಫ್ರೆಶ್ ಅಂತ ಹೇಳ್ತಾರಲ್ಲ, ಹಾಗೆ ಸಹ ಆಗ್ತದೆ. ಅದು ತುಂಬ ಒಳ್ಳೆಯದು. ಅಂದರೆ ನಾವು ಈಗ ಹೊರಗಡೆ ಬಿಸಿಲಿಂದ ಬಂದು ಸ್ವಲ್ಪ ಆಯಾಸ ಆಗ್ತದಲ್ಲ ನಮಗೆ, ಟಯರ್ಡ್ ಆದಾಗ ಈ ಥರ ನಮಗೆ ನೀರಲ್ಲಿ ಸ್ವಲ್ಪ ಹಾಕಿಟ್ಟರೂ ಸಹ ಆಗ್ತದೆ, ಅಥವಾ ನಮಗೆ ಬಾಯಲ್ಲಿ ಹಾಕಿ ನಾವು ಸ್ವಲ್ಪ ಬೆಚ್ಚಗೆ ನೀರು ಕುಡಿದ್ರೂ ಸಹ ಆಗ್ತದೆ. ಅಂತೂ ಎಲ್ಲರ ಮನೆಯಲ್ಲಿ ಸಹ ಅಮ್ಮಂದಿರೋ ಅಥವಾ ಅಜ್ಜಂದಿರೋ ಹೇಳೇ ಹೇಳಿರ್ತಾರೆ, ತೆಂಗಿನಕಾಯಿ ಒಡೆದಾಗ ನೋಡಿ ಆ ನೀರು ಕುಡಿಲಿಕ್ಕೆ ಕೊಡ್ತಾರಲ್ಲ, ಅದು ತುಂಬ ಹೆಲ್ತಿಗೆ ಒಳ್ಳೆಯದು. ಅದು ಖಂಡಿತ ಏನಾದರೂ ನೀವು ಕಡ ತೆಂಗಿನಕಾಯಿ ಒಡೆದ್ರೆ ಆ ನೀರನ್ನು ಬಿಸಾಡಲಿಕ್ಕೆ ಹೋಗಬೇಡಿ, ಆ ನೀರನ್ನು ಕುಡೀರಿ. ಮತ್ತು ಖಾಲಿ ನೀರು ಕುಡಿಬಾರ್ದು ಅಂತ ಹೇಳ್ತಾರೆ. ಅದರಲ್ಲಿ ಒಂದು ಸಣ್ಣ ಇದು ತೆಂಗಿನ ಪೀಸನ್ನು ಅದರಲ್ಲಿ ಹಾಕಿ ನಾವು ಕುಡಿಬೇಕು, ಆ ತೆಂಗಿನ ಪೀಸನ್ನು ತಿನ್ಬೇಕಂತ ಹೇಳ್ತಾರೆ. ಇದು ಎಲ್ಲರ ಮನೆಯಲ್ಲಿ ಸಹ ಅಜ್ಜಂದಿರು ಅಥವಾ ಅಮ್ಮಂದಿರು ಹೇಳೇ ಹೇಳ್ತಾರೆ, ಈ ತೆಂಗಿನ ನೀರು ಕುಡಿ, ಬಿಸಾಡಲಿಕ್ಕೆ ಹೋಗಬಾರ್ದು ಅಂತೇಳಿ ಅಲ್ವಾ. ತುಂಬ ಹೆಲ್ತಿಗೆ ಒಳ್ಳೆಯದು. ಇನ್ನು ಮುಂದೆ ತೆಂಗಿನಕಾಯಿ ಒಡೆದ್ರೆ ನೀರನ್ನು ಬಿಸಾಡಬೇಡಿ, ಆ ನೀರನ್ನು ಕುಡೀರಿ. ಅದ್ರ ಜೊತೆಲಿ ಒಂದು ಸಣ್ಣ ತೆಂಗಿನ ಪೀಸನ್ನು ಸಹ ತಿನ್ನಿ. ನೀರನ್ನು ಕುಡಿಯೋದ್ರಿಂದ ನಮ್ಮ ವೀಕ್ನೆಸ್ ಸಹ ಸ್ವಲ್ಪ ಕಮ್ಮಿ ಆಗ್ತದೆ, ಮತ್ತು ನರ ದೌರ್ಬಲ್ಯ ಅಂತೆಲ್ಲ ಹೇಳ್ತಾರಲ್ಲ, ಅದು ಸಹ ಕಮ್ಮಿ ಆಗ್ತದೆ ಅದರಲ್ಲಿ. ಖಂಡಿತ ಇನ್ಮೇಲೆ ಆ ನೀರನ್ನು ಕುಡೀರಿ. ಇನ್ನೊಂದಂತೇಳಿ, ನಾವು ಊಟಕ್ಕೆ ಕೂತಾಗ ನಮಗೆ ನೀರು ಬೇಕಾಗ್ತದಲ್ಲ, ಒಮ್ಮೊಮ್ಮೆ ನೀರು ಕುಡಿಬಾರ್ದು ಅಂತ ಹೇಳ್ತಾರೆ. ಊಟಕ್ಕಿಂತ ಅರ್ಧ ಗಂಟೆ ಮೊದಲು ನೀರು ಕುಡಿಬೇಕು, ಅರ್ಧ ಗಂಟೆ ನಂತರ ನೀರು ಕುಡಿಬೇಕಂತ ಹೇಳ್ತಾರೆ. ಒಮ್ಮೆ ನಮಗೆ ನೀರು ಬೇಕಂತ ಹೇಳಿದರೆ ಸಹ ನೀವು ಈ ಅಜ್ವಾಯಿನದ ಕಷಾಯ ಸ್ವಲ್ಪ ಮಾಡಿಟ್ಕೊಳ್ಳಿ. ಅಂದರೆ ನೀರು ಕುದಿ ಬಂದ ಮೇಲೆ ಸ್ವಲ್ಪ ಅಜ್ವಾಯಿನ ಅಂದರೆ ಓಮದ ಕಾಳು ಉಂಟಲ್ಲ, ಅದನ್ನು ಹಾಕಿ ನೀವು ಕುದಿ ತರಿಸ್ಕೊಳ್ಳಿ. ಆ ನೀರನ್ನು ಊಟದ ಟೈಮಲ್ಲಿ ಇಟ್ಕೊಂಡು ಆ ನೀರನ್ನು ನೀವು ಕುಡಿಬಹುದು. ಅದರಿಂದ ಸಹ ನಮಗೆ ಆ ಜೀರ್ಣ ಸಹ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಸಹ ಆಗೋದಿಲ್ಲ ಅಲ್ವಾ. ತುಂಬ ಅದು ಸಹ ಹೆಲ್ತಿಗೆ ತುಂಬ ಒಳ್ಳೆಯದು. ಇದನ್ನು ನೀವು ಮಾಡ್ಕೊಳ್ಬೋದು. ಹೆಚ್ಚು ಖಾರ ತಿನ್ನೋದ್ರಿಂದ ಮನುಷ್ಯನ ಆಯುಷ್ಯ ಕಮ್ಮಿ ಆಗ್ತದೆ. ಅಂದರೆ ಒಮ್ಮೊಮ್ಮೆ ಹೆಲ್ತಿಗೆ ಸ್ವಲ್ಪ ಖಾರ ಬೇಕಾಗ್ತದೆ ಮನುಷ್ಯನಿಗೆ, ಆದರೆ ತುಂಬ ಖಾರ ತಿಂದರೂ ಸಹ ಹೆಲ್ತಿಗೆ ಸೈಡ್ ಎಫೆಕ್ಟ್ ತುಂಬ ಉಂಟು. ಅದರಲ್ಲಿ ಕರುಳಿನ ಸಮಸ್ಯೆ ಸ್ಟಾರ್ಟ್ ಆಗ್ಬೋದು, ಅಥವಾ ಫೈಲ್ಸಿದು ಅದಂತೂ ತುಂಬ ಡೇಂಜರ್. ಫೈಲ್ಸಿದು ಪ್ರಾಬ್ಲಮ್ ಸ್ಟಾರ್ಟ್ ಆದರೆ ಅದು ಗುಣ ಮಾಡ್ಕೊಳ್ಳಿಕ್ಕೆ ತುಂಬ ಕಷ್ಟ ಆಗ್ತದೆ. ಅದಕ್ಕೇ ನೀವು ಅಂದರೆ ಒಂದು ಮೀಡಿಯಮ್ ಖಾರನ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿ, ತುಂಬ ಖಾರ ತಿನ್ನಲಿಕ್ಕೆ ಹೋಗಬೇಡಿ. ಇಂಪಾರ್ಟೆಂಟ್ ಹೇಳಿದರೆ ಡ್ರೈ ಫ್ರೂಟ್ಸು ಹೆಲ್ತಿಗೆ ಒಳ್ಳೆಯದು, ಡ್ರೈ ಫ್ರೂಟ್ಸ್ ತಿನ್ನಬೇಕು ಹೌದು, ಆದರೆ ಮಿತಿ ಮೀರಿ ತಿಂದರೆ ಅದರಿಂದ ಸಹ ನಮಗೆ ಸೈಡ್ ಎಫೆಕ್ಟ್ ಉಂಟಲ್ವ. ಮಿನಿಮಮ್ ಅಂತೇಳಿದರೆ ಒಂದು ನಾಲ್ಕರಿಂದ ಐದು ಗೋಡಂಬಿ, ಒಂದು ಮೂರು ಬಾದಾಮು, ಸ್ವಲ್ಪ ದ್ರಾಕ್ಷಿ ಆ ಥರ ತಿನ್ನಬೇಕು. ಉಂಟಂತೇಳಿ ಒಂದೊಂದು ಬೌಲಷ್ಟು ನಾವು ಡ್ರೈ ಫ್ರೂಟ್ಸ್ ಎಲ್ಲ ತಿಂದರೆ ಅದರಿಂದ ತುಂಬ ಸೈಡ್ ಎಫೆಕ್ಟ್ ಉಂಟು. ಹಾಗೆ ಯಾವತ್ತೂ ಮಾಡಲಿಕ್ಕೆ ಹೋಗಬೇಡಿ ನೀವು. ಆದಷ್ಟು ನೀವು ರಾತ್ರಿ ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ತಿನ್ನೋದು ತುಂಬ ಒಳ್ಳೆಯದು. ಈಗ ದ್ರಾಕ್ಷಿ ಆಗಲಿ ಅದೆಲ್ಲ ಆದರೆ ತುಂಬ ಹೆಲ್ತಿಗೆ ಒಳ್ಳೆಯದು. ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ತಿನ್ನೋ ಹಾಗೆ ಮಾಡ್ಕೊಳ್ಬೇಕಾಗ್ತದೆ. ಕೆಲವೊಮ್ಮೆ ನೋಡಿ, ಹಾ ಅಂದರೆ ಲೆಫ್ಟ್ ಸೈಡ್ ಕೈ ಎಡಗೈ ನೋವು ಸ್ಟಾರ್ಟ್ ಆದರೆ ಕೆಲವೊಬ್ಬರಿಗೆ ಹೆದರಿಕೆ ಸ್ಟಾರ್ಟ್ ಆಗ್ತದೆ, ಹಾರ್ಟಿದು ಪ್ರಾಬ್ಲಮ್ ಇರ್ಬೋದೇನೋ ಹಾಗೆಲ್ಲ ಹೆದರ್ತಾರಲ್ವ. ಹೆದರೋದು ಸಹಜ, ಈಗ ಈಗಿನ ಪರಿಸ್ಥಿತಿಯಲ್ಲಿ ಅಂಥದ್ದೆಲ್ಲ ಸ್ಟಾರ್ಟ್ ಆಗಿದೆ ಈಗ. ಕೆಲವೊಮ್ಮೆ ಎಂತ ಅಂತೇಳಿದರೆ ಇದು ಯಕೃತ್ತು ಅಂತೇಳಿದರೆ ಲಿವರಿದು ಪ್ರಾಬ್ಲಮ್ ಇದ್ದರೆ ಸಹ ನಿಮಗೆ ಲೆಫ್ಟ್ ಹ್ಯಾಂಡ್ ತುಂಬ ನೋವು ಸ್ಟಾರ್ಟ್ ಆಗ್ತದೆ, ಅಥವಾ ನರದ್ದು ಪ್ರಾಬ್ಲಮ್ ಇದ್ದರೆ ಸಹ ನಿಮಗೆ ಎಡಗೈ ನೋವು ಸ್ಟಾರ್ಟ್ ಆಗ್ತದೆ. ಏನೇ ಇದ್ದರೂ ಸಹ ನೀವು ಅಥವಾ ಸ್ವಲ್ಪ ಕೇರ್ಫುಲ್ ಆಗಿರಿ. ಎಲ್ಲ ಸಹ ಎಡಗೈ ನೋವು ಹಾರ್ಟ್ ಅಟ್ಯಾಕ್ ಅಂತಲ್ಲ ನೋಡಿ, ಈ ಥರದ್ದೆಲ್ಲ ಪ್ರಾಬ್ಲಮ್ ಸಹ ಬರಲಿಕ್ಕೆ ಚಾನ್ಸಸ್ ಉಂಟು. ಸಹ ಹೇಳ್ತಾರಲ್ವ, ಯೂರಿನ್ ಅಂತ ಹೇಳಿದರೆ ಮೂತ್ರ ಬಂದರೆ ತಡ್ಕೊಳ್ಬಾರ್ದು ಅಂತೇಳಿ. ಅದು ತಡ್ಕೊಂಡಿದ್ರೆ ನಮಗೆ ಯೂರಿನ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗೋದು, ಇಲ್ಲ ಇದು ಕಿಡ್ನಿದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ, ಕಿಡ್ ಕಿಡ್ನಿ ಸ್ಟೋನ್ ಆಗಲಿಕ್ಕೆ ಸಹ ಸಾಧ್ಯತೆ ಉಂಟು. ನೀವು ಎಲ್ಲಿ ಹೋದರೂ ಸಹ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಲಿಕ್ವಿಡ್ ತೋರಿಸ್ತೇನೆ. ಎಲ್ಲಿ ಹೋದರೂ ಸಹ ನಿಮಗೆ ಯೂರಿನ್ ಮಾಡಲಿಕ್ಕೆ ನಿಮಗೀಗ ವಾಶ್ರೂಮಿಗೆ ಹೋಗ್ಬೇಕಂತೇಳಿದರೆ ಆ ಲಿಕ್ವಿಡನ್ನು ನೀವು ಅಲ್ಲಿ ಸ್ಪ್ರೆಡ್ ಮಾಡಿ ಮತ್ತೆ ನಿಮಗೆ ಯೂರಿನ್ ಪಾಸ್ ಮಾಡ್ಕೊಳ್ಬೋದು. ಅದರಿಂದ ಯೂರಿನ್ ಇನ್ಫೆಕ್ಷನ್ ಆಗೋದಿಲ್ಲ. ಆದರೆ ಯೂರಿನ್ ಬಂದಾಗ ಮಾತ್ರ ಅದನ್ನು ತಡ್ಕೊಳ್ಬಾರ್ದು. ನೀರು ಬಾಯಾರಿಕೆ ಆದಾಗ ನೀರು ಸಹ ಬೇಡ ಅಂತೇಳಿ ಕೂತ್ಕೊಳ್ಬಾರ್ದು, ನೀರು ಕುಡಿತಾ ಇರಬೇಕಾಗ್ತದೆ. ಹಸಿ ಬೆಳ್ಳುಳ್ಳಿ ತಿಂದರೆ ಸಹ ತುಂಬ ಒಳ್ಳೆಯದು ಹಾರ್ಟಿಗೆ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿನ್ನಬೇಕಂತ ಹೇಳ್ತಾರೆ. ಒಂದು ಎರಡು ಎಸಳು ಬೆಳ್ಳುಳ್ಳಿ ತಿಂದರೆ ತುಂಬ ಒಳ್ಳೆಯದು. ಆದರೆ ಫೈಲ್ಸ್ ಇದ್ದವರಿಗೆ ಆಗೋದಿಲ್ಲ ಅದು. ಈಗ ಹಾರ್ಟಿದು ಅಂದರೆ ಬಿ ಪಿ ಜಾಸ್ತಿ ಇದ್ದವರು, ಹಾರ್ಟಿದು ಪ್ರಾಬ್ಲಮ್ ಇದ್ದವರೆಲ್ಲ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಒಂದು ಎರಡು ಎಸಳು ಬೆಳ್ಳುಳ್ಳಿಯನ್ನು ತಿನ್ಬೋದು. ಇಲ್ಲ ನೀವು ರಾತ್ರಿ ನೀರಲ್ಲಿ ಹಾಕಿಟ್ಟು ಸಹ ಬೆಳಿಗ್ಗೆ ಆ ನೀರನ್ನು ಸಹ ಕುಡಿಬೋದು. ಇದರಿಂದ ತುಂಬ ಇಂಪ್ರೂವ್ಮೆಂಟ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು. ರಾತ್ರಿ ತಿನ್ನಬಾರ್ದು. ಮೊಸರು ರಾತ್ರಿ ತಿಂದರೆ ಅಜೀರ್ಣ ಆಗ್ತದೆ, ಮತ್ತು ನಮಗೆ ಕಫ ಕಟ್ಟಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಚಳಿ ವೆದರ್ ಆಗಲಿ, ಮಳೆಗಾಲ ಆಗಲಿ, ಬೇಸಿಗೆಗಾಲ ಆಗಲಿ, ಮೊಸರನ್ನು ಯಾವಾಗಲೂ ಸಹ ನೀವು ನೆನಪಲ್ಲಿ ಇಟ್ಕೊಳ್ಳಿ, ಇದನ್ನು ರಾತ್ರಿ ಮಾತ್ರ ಮೊಸರು ತಿನ್ನಲಿಕ್ಕೆ ಹೋಗಬಾರ್ದು. ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ನೀವು ಮಧ್ಯಾಹ್ನ ಟೈಮಲ್ಲಿ ನಿಮಗೆ ಮೊಸರು ಹಾಕಿ ಊಟ ಮಾಡ್ಬೋದು, ಮೊಸರು ತಿನ್ಬೋದು. ಅದೇ ಡೈಲಿ ಅದೇ ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಮೊಸರು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಬಾಳೆಹಣ್ಣು ತಿಂದು ಎಸಿತೇವಲ್ವ, ಅಂದರೆ ಆ ಸಿಪ್ಪೆನ ಬಿಸಾಡ್ತೇವೆ. ಆ ಬಿಸಾಡಬೇಡಿ ಇನ್ಮೇಲೆ. ನಿಮಗೆ ನೋಡಿ ಈ ಕಾಲಿದು ಅಂದರೆ ಪಾದದ ಹತ್ರ ಕಾಲು ಹೊಡಿತದಲ್ಲ, ಅಲ್ಲಿ ಸಹ ಸಿಪ್ಪೆಯಿಂದ ನಮಗೆ ಮಸಾಜ್ ಮಾಡ್ಕೊಳ್ಬೋದು. ಕಾಲು ಒಡೆಯುವುದು ಕಮ್ಮಿ ಆಗ್ತದೆ. ಅದರಿಂದ ನಿಮಗೆ ಮೊಡವೆ ಆದರೆ, ಮೊಡವೆ ಕಲೆ ಇದ್ದರೆ ಸಹ ಹೋಗ್ತದೆ. ಫಸ್ಟಿಗೆ ಫೇಸನ್ನು ಅಂದರೆ ಮುಖನ ಕ್ಲೀನಾಗಿ ವಾಶ್ ಮಾಡಿಕೊಂಡು, ಅಂದರೆ ಡ್ರೈ ಮಾ ಒಂದು ಟವಲಲ್ಲಿ ಕ್ಲೀನಾಗಿ ಒರೆಸಿ ಡ್ರೈ ಮಾಡ್ಕೊಳ್ಬೇಕು. ಅದರ ನಂತರ ಈ ಸಿಪ್ಪೆಯ ಒಳಭಾಗ ಉಂಟಲ್ಲ, ಆ ಒಳಭಾಗದಿಂದ ನಮಗೆ ಫೇಸನ್ನು ಮಸಾಜ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಮೊಡವೆ ಉಂಟು, ಎಲ್ಲೆಲ್ಲಿ ಕಲೆ ಉಂಟು, ಅಲ್ಲೆಲ್ಲ ಆ ಸಿಪ್ಪೆಯ ಒಳಭಾಗದಿಂದ ನಾವು ಮಸಾಜ್ ಮಾಡ್ಕೊಳ್ಬೇಕು. ಮಸಾಜ್ ಮಾಡಿಕೊಂಡು ಅದನ್ನು ಡ್ರೈ ಆಗಲಿಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಸಾಕಾಗ್ತದೆ. ಅದರ ನಂತರ ನೀವು ಮುಖನ ತೊಳ್ಕೊಳ್ಬೇಕು ನೀರಲ್ಲಿ, ಅಂದರೆ ತಣ್ಣೀರಲ್ಲಿ ಮುಖ ಫೇ ವಾಶ್ ಮಾಡ್ಕೊಳ್ಳಿ ನೀವು. ಅದನ್ನು ವಾರದಲ್ಲಿ ಒಂದು ಎರಡು ಮೂರು ಸಲ ನೀವು ಮಾಡಿಕೊಂಡ್ರೆ ಮುಖ ಕ್ಲೀನಾಗಿ ಬರ್ತದೆ. ನೋಡಿ, ಬೇಕಾದರೆ ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಈ ಚಳಿಗಾಲದಲ್ಲಿ ಕೆಲವೊಬ್ಬರಿಗೆ ಇದು ತುಟಿ ಒಡಿಲಿಕ್ಕೆ ಸ್ಟಾರ್ಟ್ ಆಗ್ತದಲ್ವ, ಅಥವಾ ಕಾಲು ಒಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಟೈಮಲ್ಲಿ ನೀವೇನು ಮಾಡಿ ಹೇಳಿದರೆ, ಈ ಹರಳೆಣ್ಣೆ ಇರ್ತದಲ್ಲ, ಹರಳೆಣ್ಣೆಯನ್ನು ಸ್ವಲ್ಪ ತುಟ್ ರಾತ್ರಿ ಮಲ್ಕೊಳ್ಳುವಾಗ ಸ್ವಲ್ಪ ತುಟಿಗೆ ಕಾಲಿಗೆಲ್ಲ ಹಚ್ಚಿ ನೀವು ಮಲ್ಕೊಳ್ಳಿ. ಆ ಆಗ ಈ ತುಟಿ ಒಡೆಯುವುದು ಅಥವಾ ಕಾಲು ಒಡೆಯುವುದೆಲ್ಲ ಅದರಿಂದ ಕಮ್ಮಿ ಆಗ್ತದೆ. ಅಂತ ಹರಳೆಣ್ಣೆ ಸ್ವಲ್ಪ ತಂಪಲ್ವ, ಹಾಗಾಗಿ ಇದನ್ನು ಸಹ ಈ ಟಿಪ್ಸ್ ಸಹ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ತಿನ್ನೋದು ಊಟ ಆದ ತಕ್ಷಣ ಸೋಂಪಿನ ಕಾಳು ತಿನ್ನೋದು ಇದು ತುಂಬ ಒಳ್ಳೆಯದು. ಊಟ ಆದ ತಕ್ಷಣ ಸ್ವಲ್ಪ ಸೋಂಪಿನ ಕಾಳನ್ನು ತಿಂದರೆ ನಾವು ತಿಂದದ್ದು ಸಹ ಜೀರ್ಣ ಆಗ್ತದೆ. ಇದು ಕಣ್ಣಿನ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಹಾಗೆಯೇ ಏನು ಏನೇ ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಇದ್ದರೂ ಸಹ ಈ ಸೋಂಪಿನ ಕಾಳಿಂದ ಕಮ್ಮಿ ಆಗ್ತದೆ. ನಿಮ್ಮ ಜೊತೆಯಲ್ಲಿ ಒಂದು ಇದು ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಚಿಕನ್ ಮೋಮೋಸ್ ಇದು ರೆಸಿಪಿ, ಹಾಗೆಯೇ ಅದ್ರ ಜೊತೆಲಿ ಚಟ್ನಿದು ರೆಸಿಪಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ವಿಡಿಯೋ ನೋಡಿ.
ನೋಡಿ, ಇಲ್ಲಿ ಮೋಮೋಸಿಗೆ ನಾನು ಮಿಕ್ಸಿ ಜಾರಲ್ಲಿ ಬೋನ್ಲೆಸ್ ಚಿಕನ್ ಪೀಸನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಒಂದು ನೂರು ನೂರಿಂದ ನೂರೈವತ್ತು ಗ್ರಾಮಿನಷ್ಟು ಉಂಟಷ್ಟೇ. ಇದನ್ನೀಗ ಒಂದು ತರ್ತರಿಯಾಗಿ ನಾನು ರುಬ್ಕೊಂಡಿದ್ದೇನೆ, ನೀರು ಹಾಕಲಿಲ್ಲ. ಹಾಗೆಯೇ ಇದನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ತೇನೆ. ಇದಕ್ಕೆ ಉಳಿದಿರುವಂಥ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ತಾ ಹೋಗ್ತೇನೆ. ನೋಡಿ, ನಾನೀಗ ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ನೋಡಿ, ಇಷ್ಟೇ ಇಷ್ಟು ಸ್ವಲ್ಪ ಚಿಕನಲ್ಲಿ ನಾವು ಎಷ್ಟು ಸಹ ಬೇಕಾದರೆ ಮಾಡ್ಕೊಳ್ಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ತುಂಬ ಟೈಮ್ ಏನು ಹಿಡಿಯುವುದಿಲ್ಲ ನೋಡಿ. ಹಾಗೆಯೇ ಸ್ವಲ್ಪ ಪೆಪ್ಪರ್ ಪೌಡರು, ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಇದಕ್ಕೆ ಹಾಕ್ಕೊಳ್ಬೇಕು. ನೀರುಳ್ಳಿಯಲ್ಲಿ ಒಂದು ಮೀಡಿಯಮ್ ಸೈಜ್ ನೀರುಳ್ಳಿ ತೊಗೊಂಡಿದ್ದೇನೆ ನಾನು.
ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಇದು ಬೇಡ ಅಂತೇಳಿದರೆ ನೀವು ಸ್ಕಿಪ್ ಮಾಡ್ಬೋದು. ಹಸಿಮೆಣಸಿನಕಾಯಿಯನ್ನು ಬೇಕಾದರೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆಯೇ ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ನಾನು ಇದನ್ನೀಗ ಚೆಂದ ಮಾಡಿ ಕಲಿಸ್ಕೊಳ್ತೇನೆ. ಹಾಗೆಯೇ ಸ್ವಲ್ಪ ವಿನೆಗರ್ ಸಹ ಹಾಕ್ಕೊಳ್ಬೇಕು ಇದಕ್ಕೆ. ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಉಪ್ಪು, ವಿನೆಗರು, ಖಾರ, ಬೆಳ್ಳುಳ್ಳಿ, ನೀರುಳ್ಳಿ ಎಲ್ಲ ಹಾಕಿ ಕಲಸಿದೆ ನೋಡಿ. ಹತ್ತು ನಿಮಿಷ ಹಾಗೆಯೇ ಇಟ್ಕೊಳ್ತೇನೆ. ಇದಕ್ಕೀಗ ಚಟ್ನಿ ಸಹ ರೆಡಿ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಟೊಮೆಟೊ ಮತ್ತು ಇದು ಒಣಮೆಣಸು ಉಂಟಲ್ಲ, ಕೆಂಪು ಮೆಣಸು, ಅದನ್ನು ನೀರಲ್ಲಿ ಹಾಕಿ ಕುದಿ ತರಿಸ್ಕೊಂಡು ಟೊಮೆಟೊದು ಸಿಪ್ಪೆ ತೆಗೆದಿದ್ದೇನೆ. ಅದನ್ನೀಗ ಮಿಕ್ಸಿ ಜಾರಲ್ಲಿ ಹಾಕಿ ಪೇಸ್ಟ್ ಮಾಡ್ಕೊಳ್ತೇನೆ. ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು ಪೇಸ್ಟ್ ಮಾಡೋಕ್ಕಿಂತ ಮೊದಲು. ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸ. ನಿಮಗೆ ನಿಂಬೆಹಣ್ಣಿನ ರಸ ಬೇಡ ಹೇಳಿದರೆ ವಿನೇಗರ್ ಸಹ ನೀವಿಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಉಪ್ಪು, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಇದು ಸಹ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಖಾರ ಬೇಕಂತ ಹೇಳಿದ್ರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಸಹ ಆ್ಯಡ್ ಮಾಡ್ಬೋದು, ಇಲ್ಲ ಸ್ಕಿಪ್ ಮಾಡ್ಕೊಳ್ಬೋದು. ಚಟ್ನಿ ಸಹ ರೆಡಿ ಆಯಿತು. ಹಾಗೆಯೇ ಇಲ್ಲಿ ಮೋಮೋಸಿಗೆ ನೋಡಿ ಹಿಟ್ಟು ಕಲಸಿಟ್ಕೊಂಡಿದ್ದೇನೆ ನಾನು. ಮೈದಾಗೆ ಸ್ವಲ್ಪ ಉಪ್ಪು ನೀರು ಹಾಕಿ ಹಿಟ್ಟು ಕಲಸಿದ್ದೇನೆ. ಚಪಾತಿ ಹಿಟ್ಟಿನಷ್ಟು ಮೆದು ಇರಬಾರ್ದು, ಪೂರಿ ಹಿಟ್ಟಿನಷ್ಟು ಗಟ್ಟಿ ಇರಬಾರ್ದು. ಅಷ್ಟು ನೀವು ಕಲಿಸ್ಕೊಳ್ಬೇಕು ಮೀಡಿಯಮ್ ಆಗಿ. ಇಲ್ಲಿ ನಾನು ಲಟ್ಟಿಸ್ಕೊಳ್ತೇನೆ. ಪೂರಿ ಅಷ್ಟು ದೊಡ್ಡದಲ್ಲ, ತುಂಬ ಸ್ವಲ್ಪ ಚಿಕ್ಕದಾಗಿಯೇ ಇದು ಲಟ್ಟಿಸ್ಕೊಳ್ಬೇಕು. ಆಮೇಲೆ ಸೈಡಿಗೆಲ್ಲ ಸ್ವಲ್ಪ ತೆಳುವಾಗಿ, ಮಿಡ್ಲಲ್ಲಿ ಸ್ವಲ್ಪ ದಪ್ಪನೇ ಇಟ್ಕೊಳ್ಳಿ. ನಾವೀಗ ಮೋದಕ ಎಲ್ಲ ಮಾಡ್ಕೊಳ್ತೇವೆ ನೋಡಿ, ಅದೇ ಥರ ಮಾಡ್ಕೊಳ್ಬೇಕು. ಇದನ್ನು ಸಹ ಲಟ್ಟಿಸ್ಕೊಳ್ಳೋದು ನಾನು ಹೇಳೋದು. ತುಂಬ ಟೇಸ್ಟಾಗಿ ಬರ್ತದೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಮಕ್ಕಳಿಗೆ ಕೊಡಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹೋಟೆಲಿದೆಲ್ಲ ತಿನ್ನೋದಕ್ಕಿಂತ ಈ ಮನೆಯಲ್ಲಿ ಇದೇ ಥರ ಒಂದು ಫ್ರೆಶ್ ಮಾಡಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರಲ್ಲ, ಮತ್ತು ಹೆಲ್ತಿಗೆ ಸಹ ಒಳ್ಳೆಯದು. ಈಗ ಲಟ್ಟಿಸಾದ್ಮೇಲೆ ನೋಡಿ ನಾನಿಲ್ಲಿ ಇದನ್ನು ಮಿಶ್ರಣ ಮಾಡಿ ಇಟ್ಕೊಂಡಿದ್ದೇನಲ್ಲ, ಅದನ್ನು ಹಾಕಿ ಈ ಥರ ಫೋಲ್ಡ್ ಮಾಡ್ಕೊಳ್ತೇನೆ. ನಿಮಗೀಗ ಮೋಮೋಸ್ ಇದು ಶೇಪ್ಸ್ ಎಲ್ಲ ಮಾಡಲಿಕ್ಕೆ ಗೊತ್ತಿದ್ದರೆ ಅದೇ ಶೇಪಲ್ಲಿ ನೀವು ಮಾಡ್ಕೊಳ್ಬೋದು. ತುಂಬ ಈಸಿ ಉಂಟು ಆ ಶೇಪೆಲ್ಲ ಮಾಡ್ಕೊಳ್ಳಿಕ್ಕೆ. ನಾನು ಮಾತ್ರ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೇನೆ. ನಾನು ಈಗಾಗಲೇ ವೆಜ್ ಮೋಮೋಸು ಮತ್ತು ಪನ್ನೀರ್ ಮೋಮೋಸ್ ಇದು ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೇನೆ, ಖಂಡಿತ ನೋಡಿ. ಹಾಗೆ ನಾನಿಲ್ಲಿ ಕುಕ್ಕರಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೆ. ಅದರ ಮೇಲೆ ನೋಡಿ ಈ ಥರದೊಂದು ಪಾತ್ರೆ ಇರ್ತದಲ್ಲ, ಅದನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿದ್ದೇನೆ. ಆಮೇಲೆ ಈ ಮೋಮೋಸೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇದರಲ್ಲಿಟ್ಟು ಸ್ಟೀಮ್ ಮಾಡ್ಕೊಳ್ತೇನೆ. ಇಪ್ಪತ್ತು ನಿಮಿಷ ಬೇಕಾಗ್ತದೆ. ನೀವು ಈ ಥರ ಮಾಡ್ಕೊಳ್ಬೇಕಂತಿಲ್ಲ, ನಾವು ಇಡ್ಲಿ ಮಾಡ್ಕೊಳ್ಳೋ ಪಾತ್ರೆ ಉಂಟಲ್ಲ, ಅದರಲ್ಲಿ ಸಹ ನೀವು ಇದನ್ನು ಮಾಡ್ಕೊಳ್ಬೋದು. ಅಂದರೆ ಸ್ವಲ್ಪ ದೂರ ದೂರನೇ ಇಟ್ಕೊಂಡು ನೀವು ಇದನ್ನು ಸ್ಟೀಮ್ ಮಾಡ್ಕೊಳ್ಳಿ. ನೋಡಿ ಮುಚ್ಚಳ ಮುಚ್ಚಿ ನಾನೊಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡು ರೆಡಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಸರ್ವ್ ಮಾಡಿದ್ದೇನೆ ರೆಡ್ ಚಟ್ನಿ ಜೊತೆಯಲ್ಲಿ. ಖಂಡಿತ ಮನೆಯಲ್ಲಿ ಈ ಚಟ್ನಿ ಮತ್ತು ಮೋಮೋಸು ರೆಡಿ ಮಾಡಿ. ನಿಮಗೆ ನೀವು ವೆಜಿಟೇರಿಯನ್ ಆದರೆ ಖಂಡಿತ ಪನ್ನೀರ್ ಅಥವಾ ವೆಜ್ ಹಾಕಿ ನೀವು ಇದೇ ಥರ ಮಾಡ್ಕೊಳ್ಬೋದು. ಬೀನ್ಸು ಅದೆಲ್ಲ ಹಾಕಿ ನೋಡಿ ಎಷ್ಟು ಒಳ್ಳೆಯದಾಗಿದೆ, ಚೆಂದ ಅಂದರೆ ಒಳ್ಳೆಯದು ಬೆಂದಿದೆ ಇದು. ತುಂಬ ಟೇಸ್ಟ್ ಸಹ ಆಗಿತ್ತು. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ಚಟ್ನಿ ಜೊತೆಲಿ ಸೂಪರಾಗಿರ್ತದೆ ಮೋಮೋಸ್.
ಇಷ್ಟು ಟಿಪ್ಸ್ ಎಲ್ಲ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಒಂದು ರೆಸಿಪಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಯಾವ ಟಿಪ್ಸ್ ನಿಮ್ಗೆ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.